ಸಮಾಜದಲ್ಲಿ ಅವ್ರು ಮಾಡಬೇಕು, ಜನಪ್ರತಿನಿಧಿಗಳು ಇರ್ತಾರಲ್ಲ. ಒಂದು ನಿಮಿಷ ಹೇಳೋದು ಕೇಳಿ, ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ದುಡ್ಡು ಎಲ್ಲಿಂದ ಬಂತು ಅಂತ ಹೇಳ್ತಾ ಇಲ್ವಾ? ನನಗೆ ಚೆನ್ನಾಗಿ ಗೊತ್ತಿದೆ, ನನ್ನ ಇಲಾಖೆ ಕೊಡಬೇಕು ಅವರು. ನಾನು ಅದನ್ನ ನಿಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ, ಶಿಕ್ಷಣ ಇಲಾಖೆಗೆ ಹೆಚ್ಚು ಒತ್ತನ್ನು ಕೊಡಿ. ನನಗೆ ಹೆಲ್ಪ್, ನಾನು ರೆಡಿ ಇದ್ದೀನಿ. ಕಲ್ಯಾಣ ಕರ್ನಾಟಕಕ್ಕೆ ಈಗ KPS ಶಾಲೆಗಳಿದಾವಲ್ಲ, KPS ಶಾಲೆಗಳನ್ನ ಕೊರತೆ ಏನು ಮಾಡ್ತಾ ಇಲ್ಲ. ಅದ್ರ ಜೊತೆಗೆ 50 ಅವರು ಫಂಡಿಂಗ್ ಮಾಡ್ಕೊಂಡಿದ್ದಾರೆ.
MLA land ಕೊಟ್ಟಿದಾರ ಅಥವಾ KKRDB fund ಕೊಟ್ಟಿದ್ದಾರೆ ನಿಮ್ಗೆ?
Sir KKRDB MLA ಲ್ಯಾಡ್ದು ಬರೀ ಒಂದು ನಿಮಿಷ, KKRDBದು ಒಂದು ನಿಮಿಷ, MLA ಲ್ಯಾಡ್ದು ಬರೀ ಭಾಳ ಕಮ್ಮಿ, KKRDBದು ಜಾಸ್ತಿ ಇದೆ.
KKRDB.
ಫಸ್ಟ್ ಇಯರ್ ನನಗೆ ಗೊತ್ತಿರೋ ಪ್ರಕಾರ 3 ವರ್ಷಕ್ಕೆ 60 ಕೋಟಿಯನ್ನು ನಮ್ಮ ಜೊತೆಗೆ ಸೈನ್ ಮಾಡಿ ಕೊಟ್ಟುಬಿಟ್ರು ಅವರು ಕೊಟ್ಟಿದ್ದು. ಬೇರೆಯವರು ಆ ಥರ ಮಾಡಿದರೆ ಏನಾಗುತ್ತೆ, ನನಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಆದರೂ ಕೂಡ ನಾನು ನಿಮಗೆ ಹೇಳ್ತೀನಿ, ನೀವು ಗ್ಯಾರಂಟಿ ಕೊಡ್ತೀನಿ. ಈಗ ಟ್ರಾನ್ಸ್ಫರ್ಸ್ ಮಾಡಿದೆ, ಟ್ರಾನ್ಸ್ಫರ್ಸ್ ಮಾಡಿದ ತಕ್ಷಣ ಶಿಕ್ಷಕರ ಕೊರತೆ ಆಯಿತು. ಶಿಕ್ಷಕರ ಕೊರತೆ ಆದ ತಕ್ಷಣ ಹೈಯೆಸ್ಟು ಟೀಚರ್ಸ್ನ ತೊಗೊಂಡಿದ್ದೆ ಅಲ್ಲಿ ಈ ಕಡೆ ಭಾಗದಲ್ಲಿ. ಈಗಲೂ ಕೂಡ ನಿಮ್ಮ ಹತ್ರ ಮಾತಾಡೋದ್ರ ಜೊತೆಗೆ ಕಲಬುರಗಿ ಭಾಗದಲ್ಲಿ 7,000 6,800 ಶಾರ್ಟೇಜ್ ಇದೆ ಟೀಚರ್ಸು. ಅದರೊಳಗೆ 80% ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಯಿತು. ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು, ಅದು ನಾನು ಅವರಿಗೂ ಕೂಡ ಮೊನ್ನೆ ಹೋಗಿ ನಾನೇ ಮೀಟಿಂಗ್ ಮಾಡಿ, ಸರ್ ದಯವಿಟ್ಟು ಬೇಗ ಕೊಡಿ, ನನ್ನ ಹತ್ರ ದುಡ್ಡಿದೆ, ಬಟ್ ಒಳ ಮೀಸಲಾತಿ ಕೊಡೋರ್ಗು ನಾನು ಕಾಲ್ಫಾರ್ಮ್ ಮಾಡೋಕ್ಕಾಗಲ್ಲ. ಕಾಲ್ಫಾರ್ಮ್ ಮಾಡಿ ಒಂದೊಂದು ವರ್ಷ ಎಳೆಯೋದಿಲ್ಲ, 6 ತಿಂಗಳು ಎಳೆ, ಭಾಳ ಸ್ಟಿಪ್ಯುಲೇಟೆಡ್ ಟೈಮಲ್ಲಿ ನಾನು ಮಾಡಿಸ್ತೀನಿ. ಯಾಕೆಂದರೆ ಗುಣಮಟ್ಟ ಬರೀ ಬಿಲ್ಡಿಂಗಲ್ಲಿ ಬರೋದಿಲ್ಲ, ಒಳ್ಳೆ ಶಿಕ್ಷಕರಿಂದ ಬರ್ತದೆ, ಅದು ನನಗೆ ಚೆನ್ನಾಗಿ ಗೊತ್ತಿದೆ. ಈಗ ಅತಿಥಿ ಶಿಕ್ಷಕರನ್ನು ತೊಗೊಂಡೆ ನಾನು ಅನಿವಾರ್ಯವಾಗಿ. ಅತಿಥಿ ಶಿಕ್ಷಕರು ಬೇರೆ ಹಿಂದಿನ ಸರ್ಕಾರದವ್ರು ಏನು ಮಾಡೋರು ಗೊತ್ತಾ ನಿಮಗೆ? ಒಂದು ನಿಮಿಷ ಇರ್ರಿ, ನಾನು ಮಾಡಿ ಒಂದು ನಿಮಿಷ ಇರ್ರಿ, ಗುಣಮಟ್ಟದ ಮಾತಾಡಬೇಕಲ್ಲ, ನೀವೆಲ್ಲ ಅರ್ಥ ಮಾಡ್ಕೋಬೇಕು. 50,000 ಟೀಚರ್ಸ್ನ ಏನು ಮಾಡೋರು, ಮೂರು ಮೂರು ಕಂತಲ್ಲಿ ಮಾಡೋರು, ಯಾಕೆಂದರೆ ಸರ್ಕಾರದಲ್ಲಿ ದುಡ್ಡು ಉಳಿಸ್ಬೇಕು ಅಂಥೇಳಿ. ನಾನೇನು ಮಾಡಿದೆ, ಯಾವಾಗ ನಿಮ್ಮದು ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಯಿತು ಅವತ್ತು 51,000 ಜನರನ್ನು ತೊಗೊಂಡು ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿದೆ, ಸರ್
ಸರ್, ಈಗ ಶಿಕ್ಷಕರ ವರ್ಗಾವಣೆ ನೀತಿನ ಬಹಳ ಈಸಿ ಮಾಡ್ಬಿಟ್ಟಿದ್ದಾರೆ, ರಿಲ್ಯಾಕ್ಸ್ ಮಾಡಿದ್ದಾರೆ.
ಇಲ್ಲ ಇಲ್ಲ, ನೋ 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 ನೋ, ಒಂದು ನಿಮಿಷ.
ಯಾಕಂತಂದ್ರೆ ಇಲ್ಲಿನ.